ಮಾಡಿದ್ರು, ಮೂರನೇ ಗರ್ಭವತಿ ಆದಾಗ ಅಳಕತ್ತು. ಇದೊಂದು ಮಗುವಿಗೆ ಏನಾದ, ಏನ್ ಮಾಡಿ ಚಿಂತ ಆಗಿ ಒಬ್ಬ ಅನ್ವಯ ಮುದುಕಿ ಜಗದ್ಗುರು ಸಿದ್ಧಾರೂಢನವರ ಹತ್ರ ಹೋದು, ಅವರು ಬಂದಂತ ದುಃಖವನ್ನು ಕಳೆದು ನಿನಗೆ ಆನಂದವನ್ನು ಮಾಡ್ತಾಗ ಮುದುಕಿ ಅನ್ವಯ ಹೋಗಿ ಅವಾಗ ಅಪ್ಪ ಅಪ್ಪ, ಈ ನನ್ನ ಗರ್ಭದಿಂದ ಶಿಶು ಜನನವಾಗಿ ಅದು ಮೂರನೇ ಸಂಸ್ಕಾರದಲ್ಲಿ ನಿನ್ನ ಕರೆಸಿ ಪಾದ ಪೂಜೆಯನ್ನು ಮಾಡಿ ನನ್ನ ಹರಕೆ ತೀರ್ತೇನೆ ಕೇಳ್ಕೊಂಡಿದ್ರು. ಬೇಡ್ಕೊಂಡು ಅದೇ ಪ್ರಕಾರವಾಗಿ ಮಗಳು ಐದು ವರ್ಷ ಆದ ಮೂರನೇ ಕಾರ್ಯಕ್ರಮ ಪತಿಯಾದ ರಾಮನಾಥನಿಗೆ ಕೇಳ್ತಾ, ಇದೇ ಹುಬ್ಬಳ್ಳಿಯಲ್ಲಿ ಜಗದ್ಗುರು ಸಿದ್ಧಾರೂಢರು ಶಿವಪುರಾಣಿ ಆದಾಗ ಅವ್ರನ್ನ ನಾನು ಬೇಡ್ಕೊಂಡಿದ್ದೀನಿ, ನನ್ನ ಮದುವೆ ಮಾಡುವ ಸಮಯದಲ್ಲಿ ನೀನು ಕರೆಸಿ ಪಾದ ಪೂಜೆ ಮಾಡಿ ನಾನು ಹರಕೆ ತೀರ್ತೇನೆ ಬೇಡ್ಕೊಂಡಿನಿ ಅಂದಾಗ ರಾಮನಾಥದ ಅಭಿಮಾನ ಇತ್ತು. ಮನುಷ್ಯನಿಗೆ ಅಭಿಮಾನ ಇರ್ತೈತೆ. ನಾವು ಬ್ರಾಹ್ಮಣರು ಶ್ರೇಷ್ಠರು, ಅನೇಕ ಮಂದಿ ಮತ್ತೊಬ್ಬರು ಇದ್ದಿಲ್ಲ ಅಂತ ಕೇಳ್ಕೊಂಡಾಗ ಒಂದು ಏಕಾಂತ ಸ್ಥಾನದಲ್ಲಿ ದುಃಖಿತರಾಗಿ ಆದಾಗ ಅವೇ ಸಿದ್ಧಾರೂಢರು, ನೀ ಏನು ಚಿಂತೆ ಮಾಡಬೇಡ, ನಿನ್ನ ಮನದ ಬಗ್ಗೆ ತೀರಿಸ್ತೇನೆ ಅಂದಾಗ ಅಬ್ಬರು ಬೆಳಿಗ್ಗೆ ಮುಂಜಾನೆ ರಾಮನಾಥ ಸ್ನಾನ ಮಾಡಿ ದೇವರ ಪೂಜೆ ಮಾಡಾಕ ಕೃಷ್ಣ ಮೂರ್ತಿ ತೆಗಿತಾನ, ವಿಠ್ಠಲ ಮೂರ್ತಿ ತೆಗಿತಾನ, ಈಶ್ವರ ಮೂರ್ತಿ ತೆಗಿತಾನ, ಯಾವ್ಯಾವ ಮೂರ್ತಿ ತೆಗೆತಾನ ಎಲ್ಲವೂ ಮೂರ್ತಿ ಸಿದ್ಧಾರೂಢರೇ ಆಗಿದ್ದರಿಂದ ಎಲ್ಲ ಮಹಾತ್ಮರು ಏನ್ ಮಾಡ್ತಾರೆ ಅವರು? ಭೂತೇಶು ಭೂತೇಶು ವಿಚಿತ್ರ ಧೀರಾಹ. ಇಂಥ ಧೀರರಾದರು ಎಲ್ಲಾ ಕಡೆ ಪರಮಾತ್ಮನೇ ಪಡೆದುಕೊಂಡಂತ ಮಹಾಯೋಗೀಶ್ವರರು ಪ್ರೇತ್ಯ ಅಸ್ಮಾನ್ ಲೋಕಾನ್ ಭವತಿ, ಮತ್ತವರಿಗೆ ಪುನರಿಪಿ ಈ ಜನ್ಮಕ್ಕೆ ಅವರು ಬರುವುದಿಲ್ಲ ಅಂತ ಬಹಳ ಸುಂದರವಾಗಿ ಈ ಮಂತ್ರದಲ್ಲಿ ಪ್ರಕಾರ ಮಾನವ ಜನ್ಮ ಶ್ರೇಷ್ಠವಾದ ಮಾನವ ಜನ್ಮ. ಎಂಥ ಮಾನವ ಜನ್ಮ ಇದು, ಏನು ಕಲಿಸಿ ಬಿಟ್ಟಿರಪ್ಪ, ಎಂಥ ಮಾನವ ಜನ್ಮ ನಿಮಗೆ ಸಿಕ್ಕಿದ್ದೇನಪ್ಪ ಅಂತ ದಾಸರು ಹೇಳ್ಯಾರ. ಅಂತ ಮಾನವ ಜನ್ಮ ಬಂದಾಗ ಸದ್ಗುರುಗಳಿಗೆ ಶರಣಾಗತರಾಗಿ ನಮ್ಮನ್ನು ತಿಳಿತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಇನ್ನೊಂದು ನಮ್ಮ ಆರೋಗ್ಯದಲ್ಲಿ ಎರಡು ಜ್ಞಾನಿಗಳ, ಒಂದು ಶಿವಾನಂದ ಭಾರತೀಯಗಳು, ಇನ್ನೊಂದು ಶಿವಕುಮಾರಪ್ಪಗಳು ಅವರು ಅಂತ ಕೈಯೆತ್ತಿ ಸಭೆಯಲ್ಲಿ ಹೇಳೋದು. ಯಾಕಂದ್ರೆ ನಮ್ಮ ಶಿವ ಶಿವಕುಮಾರಪ್ಪಗಳು ಮಾತ್ರ ಅಪ್ಪ ಆಟ ಏ ಸಚ್ಚಿದಾನಂದ ಹೇಳೋ ಪ್ರಾಣ ಅಂತ ಸಿದ್ಧಾರ್ಥನ ಇಟ್ಟಂತ ಅವರ ವಿಶ್ವಾಸ ಶ್ರದ್ಧೆ ಅದೇ ನಮ್ಮನ್ನು ಕಾಯಲು ಅಂತ ಅಂಥವ್ರು ಸೇವಾ ಮಾಡುವ ಭಾಗ್ಯ ನಮಗೆ ಸತತವಾಗಿ ಅಂತೇಳಿ ನನ್ನ ವಾಣಿಗೆ ವಿರಾಮ.
ಈಗ ಒಂದು ಆಶೀರ್ವಾದ ರೂಪಿ ಸತ್ಕಾರ. ದೀಪಕ ಕಾಂಬ್ಳೆ ಸಾಕಿನ ಬೆಳಗಾವಿದವರು ಈ ಮಹಾಪ್ರಸಾದ ಸಲುವಾಗಿ ಒಂದು ಕ್ವಿಂಟಲ್ ಅಕ್ಕಿ, ಒಂದು ಕ್ವಿಂಟಲ್ ರವಾ, ಒಂದು ಕ್ವಿಂಟಲ್.
ಪರಪ್ಪ ಕಾಡ್ಶೆಟ್ಟಿ ಸಾಕಿನ ಪಾಲ್ಮಾವಿ, ಪರಪ್ಪಣ್ಣ ಕಾಡ್ಶೆಟ್ಟಿ ಅವ್ರು ಬಂದು ಪೂಜೆಗೆ ಮಾಲಾರ್ಪಣೆ ಮಾಡಬೇಕು. ಈಗ ಪ್ರವಚನ ಕಾರ್ಯಕ್ರಮ ಮುಂದುವರಿತಾ ಇದೆ. ಮಾತೋಶ್ರೀಯವರಾದಂಥ ಅನಸೂಯ ತಾಯಿಯವರು ಶ್ರೀ ಪೂರ್ಣಾನಂದ ಆಶ್ರಮ ಅಡಗವಾಡಿ ಪೂಜ್ಯರು ತಮ್ಮ ಉಪದೇಶ ಮತ್ತು ದಯಪಾಲಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ.
ಬ್ರಹ್ಮಾಹಂ ಯತ್ಪ್ರಸಾದೇನ ಮಯಿ ವಿಶ್ವಂ ಪ್ರಕಲ್ಪಿತಂ ಶ್ರೀಮತ್ ಸ್ವಯಂ ಪ್ರಕಾಶಾಖ್ಯಾಂ ಪ್ರಣೌಮಿ ಜಗತಾಂ ಗುರು. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳ.
ಎಂಬ ಸಮುದಾಯದ ಅಧಿಕಾರ ಎನ್ನಲು ಮರೆದ ನರಕಿನ್ನ ಉಪಾಯವೇ ಧರ್ಮವೆಂದು. ನಾವು ನೀವೆಲ್ಲರೂ ತಾಯಿ ಗರ್ಭದಿಂದ ಹೊರಗೆ ಬರುವಾಗ ತಾಯಿಯ ಗರ್ಭದಲ್ಲಿ ಆನಂದ ವೇಳೆಯಲ್ಲಿ ಹೇಯವಾದ ಬಾಧೆಗೆ ಮನವನ್ನದು. ತಾಯಿ ಗರ್ಭದೊಳಗ ಅನೇಕ ಕಷ್ಟ ಸಂದಿಗ್ಧ ಪರಿಸ್ಥಿತಿಯೊಳಗ ಇದ್ದ ಸಂದರ್ಭದಲ್ಲಿ ಪರಮಾತ್ಮನಿಗೆ ಕೇಳಿ, ಹೇ ಪರಮಾತ್ಮನೇ, ನನ್ನ ಕರುಣ ಮಾಡು, ನನ್ನನ್ನು ಈ ಕಷ್ಟದಿಂದ ಬಿಡುಗಡೆ ಮಾಡು, ಈ ಕಷ್ಟವನ್ನು ಸಹನ ಮಾಡಿಕೊಳ್ಳಿಕ್ಕೆ ನನಗ ಆಗೋದಿಲ್ಲ. ಅದೆಲ್ಲರೂ ನರಕ ಲೋಕ ಅಂತ ಇತ್ತು ಅಂದ್ರೆ ಅದು ತಾಯಿಯ ಗರ್ಭವಾಸವೇ ಏನೈತಿ ಅಂದ್ರೆ ನರಕ ಲೋಕ. ನರಕ ಅಂದ್ರೆ ಹೊಲಸಿರುತ್ತ ಅಂತಾರಲ್ಲ, ತಾಯಿ ಗರ್ಭದೊಳಗ ಮಾಂಸ, ಮಜ್ಜ, ರಕ್ತ ಎಲುಬುಗಳು, ಅನೇಕ ಕ್ರಿಮಿಗಳು. ಆ ಗರ್ಭಸ್ಥವಾದ ಕುಸುವಿ ಕೂಸಿಗೆ ಅದೆಲ್ಲ ವೇದನೆ ಆಗುವಾಗ ಅದು ಕೇಳ್ತದಂತ, ನಾನು ಹೊರಗೆ ಹಾಕಪ್ಪ ಅಂತ. ಆಮೇಲೆ ಪರಮಾತ್ಮ ಕೇಳ್ತಾರ, ಹೋಗಿ ಏನ್ ಮಾಡೋದು ನೀ ಅಲ್ಲಿ? ಏನ್ ಮಾಡುವಪ್ಪ ನೀನು? ಹೇಯವಾದ ಬಾಧೆಗೆ ಮನನೊಂದು ಪಡಪಟ್ಟು ಕೇಳ್ತಾ ಇದ್ದೀನಿ, ನನ್ನ ಹೊರಗೆ ಹಾಕಪ್ಪ. ಏನ್ ಮಾಡ್ತೀನಿ ನೀನ್ ಎರಡು ಸಲ ಕಳಿಸಿ ನಾನು ಒಮ್ಮೆ ಅಲ್ಲ, ಎರಡು ಸಲ ಅಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನಿನಗೆ ದೇಹ ಕೊಟ್ಟದವನ ಯಾಕೆ ಅಂದ್ರೆ ನೀನು ನನ್ನನ್ನು ಮಾಡಲಿಲ್ಲ. ಮೇಘ ಬಂಗಾರ ಶಿಖರ ಬಿತ್ತೀವಿ ಅಂತ ಹೇಳ್ಕೊಂಡು ನೀರು ಅಲ್ಲೇ ನಿಂದಿರೋದಿಲ್ಲ. ಅಲ್ಲೇ ಆ ನೀರು ಹೀಗೆ ನನ್ನ ಹರಿಯುವಂತೆ ಮತ್ತೇನ್ ಮಾಡ್ತಾವ? ಹೊಳೆ ನಿಂತಿರ್ತೈತೇನದು ಹರಿತ. ಎಲ್ಲಿ ಮಠ ನದಿ ಹರಿತದ ಅಂದ್ರ ತನ್ನದೇ ತನಗೆ ಅಧಿಷ್ಠಾನವಾಗಿರ್ತಕ್ಕಂಥ ಸಮುದ್ರ ಸೇರುವ ಪರ್ಯಂತರವಾಗಿ ನದಿ ಹರಿದು ಹರಿದು ಯಾವಾಗ ಸಮುದ್ರಕ್ಕೆ ಸೇರ್ತೋ ಆಗ ಅದಕ್ಕೆ ಶಾಂತಿ ಸಿಕ್ತು, ಹರಿಯುತನ ನಿಂತೋತು, ಪರಿಚ್ಛಿನ್ನ ಭಾವನೆ ಹುಟ್ಟೋತು. ಅದು ಕ್ಷಾರ ಉಪ್ಪ ಅನ್ನೋ ಸ್ವಭಾವವನ್ನ ಕಳ್ಕೊಂಡು ಏನು ನೀರು ಅಲ್ಲಿ ಹಳ್ಳದ ನೀರನ್ನು ಇಲ್ಲ. ಅಲ್ಲಿ ಸೇರಿದ ಮೇಲೆ ಬರೇ ಯಾವ ನೀರು ಉಳಿತು ಅಂದ್ರ ಬರೇ ಸಮುದ್ರ, ಸಮುದ್ರದ ನೀರನ್ನ ಹೆಂಗಾಗ್ತದೆ. ಜೋ ರಾಧಾಪುತ್ರ ಪ್ರಭೇದಿ ಚಿದಾನಂದ ಘನ ಬ್ರಹ್ಮನೇ ಜೀವಭಾವತಿರಿ. ನಮಗೆಲ್ಲ ಏನಾಗ್ಯದ ಅಂತ ಕೇಳಿದ್ರ, ನಾನು ಹುಟ್ಟವನು, ನಾನು ಸಾಯವನು, ನಾ ಇಂಥ ಹೆಸರಿನವನು, ನಾ ಇಂಥ ಊರವನು, ನಾನು ಸಣ್ಣವನು ದೊಡ್ಡವನು, ನಾನು ಹೆಣ್ಮಗಳು ಗಂಡ್ಮಗ, ಬಾಲಕ ವೃದ್ಧ, ಈ ಭಾವನೆಗಳು ಯಾಕೆ ನಮಗೆ ಬಂದವ ಅಂತ ಕೇಳಿದ್ರ, ಈ ಎಲ್ಲದಕ್ಕೂ ಅಧಿಷ್ಠಾನವಾದ ಪರಬ್ರಹ್ಮ ವಸ್ತುವಿನನ್ನ ತಿಳಿಲಿಕ್ಕೆ ಕೊಟ್ಟಂತಹದ್ದು ಯಾವುದು ಅಂದ್ರೆ ಇದು ಮನುಷ್ಯ ಶರೀರ. ಹೇಳಿದ್ರಲ್ಲ, ಮನುಷ್ಯ ಶರೀರಕ್ಕಿಂತಲೂ ದೇವತಾ ಶರೀರ ಸಹಿತ ಶ್ರೇಷ್ಠ ಅಲ್ಲ. ಯಾಕೆ ಶ್ರೇಷ್ಠ ಅಲ್ಲ ಅಂದ್ರೆ ಅವರು ಬರೇ ಸುಖವನ್ನ ಅನುಭವಿಸ್ತಾರೆ ವಿನಃ ಅವ್ರು ಏನಿಲ್ಲ ಅಂದ್ರೆ ಮೋಕ್ಷ ಅನ್ನತಕ್ಕಂಥದ್ದು ದೇವತೆಗಳಿಗೆ ಇಲ್ಲ. ಅವ್ರಿಗೆ ಮೋಕ್ಷ ಅಷ್ಟೇ ಯಾಕ, ಚಂದಾಗ ಒಂದು ನಿದ್ರಾ ಅವಸ್ಥೆ ಗೊತ್ತಿಲ್ಲ ಅವ್ರಿಗೆ, ಚಂದಾಗ ಒಂದು ಕನಸಿನ ಅವಸ್ಥೆ ಗೊತ್ತಿಲ್ಲ ಅವರಿಗೆ. ಬರೇ ಕಣ್ಣು ತಕ್ಕೊಂಡು ನಮ್ಮ ಗಂಗಾಧರ ಕೂಡ ಹೇಳ್ತಿದ್ರು ಮಹಾರಾಷ್ಟ್ರದ, ಅದು ಸ್ವರ್ಗ ಭೋಗ ಅಂದ್ರೆ ಏನಂದ್ರ ಮಿಟಿ ಮುಟಿ ಸ್ವರ್ಗ ಅಂತ ಬರೇ ಕಣ್ಣು ತಕ್ಕೊಂಡು ಕುಂದಿರ್ದು. ಅವು ಬರೇ ಅನುಭವಿಸೋದಷ್ಟೇ ಅಲ್ಲ, ಆದ್ರೆ ತಯಾರಿ ಏನಿಲ್ಲ ಅಂದ್ರ ಕರ್ತೃತ್ವ ಭೋಕ್ತೃತ್ವ ಶಕ್ತಿ ಗಿಡ ಮರ ಪಶು ಪಕ್ಷಿಗಳಿಗಷ್ಟೇ ಅಲ್ಲ, ದೇವತರಿಗೆ ಸಹಿತ ಇಲ್ಲ. ಆದ್ದರಿಂದ ಮಾನವ ಶರೀರ ಬಹಳಷ್ಟು ಶ್ರೇಷ್ಠ. ನ ಜೋ ಕರ್ಣಿ ಕರೆತೋ ನಾರಾಯಣ ಬಂಜಾಯ. ಮನುಷ್ಯ ಪ್ರಯತ್ನ ಮಾಡಕತ್ತಿಲ್ಲ ಅಂದ್ರ ಏನಾಗ್ತಾನ ಅಂತ ಕೇಳಿದ್ರ ಪರಮಾತ್ಮನೇ ಆಗ್ತಾನಂತ. ನಾವು ನಾಲ್ಕು ನೀರಿನ ಹನಿ ಪ್ರಯತ್ನ ಮಾಡಿ ವಿಶಾಲವಾದ ಸಮುದ್ರ ಹೆಂಗಾದೋ ನಾವು ಪ್ರಯತ್ನ ಮಾಡಿದ್ರೆ ಏನಾಗ್ತೀವಿ ಅಂದ್ರೆ ಪರಮಾತ್ಮನ ಆಗ್ತೇವೆ. ಅದಕ್ಕೆ ಹೇಳಿದ್ರು, ಮಾಯೆಯನ್ನು ಮೀರಿ ಭವವನ್ನು ಗೆಲುವಿನೆಂಬ ಆಯುಧ ಅಧಿಕಾರವೆನ್ನುವುದು. ಹೇ ಪರಮಾತ್ಮ, ಇದನ್ನು ನನ್ನ ಮೇಲೆ ವಿಶ್ವಾಸ ಮಾಡು, ಕೃಪಾ ಮಾಡು, ನನ್ನ ಹೊರಗೆ ಹಾಕು. ಮಾಯೆಯನ್ನು ಮೀರಿ ಮಾಯಾ ಮೀರ್ತಾ ಇದ್ದೇನೆ, ಜನ್ಮ ಮರಣಗಳನ್ನ ಗೆಲ್ಲುತ್ತಾ ಇದ್ದೇನೆ. ಹಾಡಿದಳೆನ್ನೊಡೆಯನ್ನೇ ಹಾಡುವೆ, ಬೇಡಿದಳೆನ್ನೊಡೆಯನ್ನ ಬೇಡುವೆ, ಒಡೆಯಂ ಕೊಡಲವ ತೋರಿ ಎನ್ನ ಬಡತನವ ಇಳಿಸಿಕೊಳ್ಳುವೆ. ನನ್ನ ಬಡತನ ಯಾವುದು ಅಂತಂದ್ರೆ ನಾವು ಯಾರು ಅನ್ನೋದು ಗೊತ್ತಿಲ್ಲ. ಇದ ದೊಡ್ಡ ದಾರಿದ್ರ್ಯತನ.
ಐತಿ ಅಂದ್ರ ಆ ಪರಬ್ರಹ್ಮದ ಐತಿ ಅಂತ ನಾವು ಹೇಳೋದು. ಆತ್ಮ ಐತಿ ಅಂತ ಈ ಶರೀರ ಅದ. ಆತ್ಮ ಇರ್ಲಿಲ್ಲ ಅಂದ್ರೆ ಶರೀರ ಇಲ್ಲ, ನೀರು ಇರ್ಲಿಲ್ಲ ಅಂದ್ರೆ ಮೀನು ಇಲ್ಲ. ಇದನ್ನ ತಿಳ್ಕೊಳ್ಳೋದು ಏನಾಗ್ಯದ ಅಂದ್ರ ಎಷ್ಟ ನೀರು ಮಳ್ಳೈತೋ ಅಷ್ಟ ನಾವು ಏನಾಗ್ಯವು ಏನಾಗ್ಯವು ಮಳ್ಳಾಗಿ ಮತ್ತೇನ್ರಿ. ಯಾಕಂದ್ರ ಅವರೊಳಗ ಇದ್ರ ಅದರ ತಿಳಿಲಿಲ್ಲ ಅಂತಂದ್ರ ಏನ್ ಮಾಡೋದು ಅಂತ ಹೇಳಿದ್ರ ಆ ತಿಳಿಲಾರ್ದ ಹೋದ ದೊಡ್ಡ ವಿನಾಶ. ಆ, ನಾ- ಏನಾಗ್ತದ, ದೊಡ್ಡ ಲಾಸ್ ಆಗ್ತಾ ಇದ್ದೀವಿ. ಇದನ್ನ ತಿಳಿಬೇಕು. ಬ್ರಹ್ಮ ನಮಗೆ ತಿಳ್ಕೊಳಕ್ಕಾಗಿಲ್ಲ. ಹಂಗಾರೆ ತಿಳಿಬೇಕಾಗಿತ್ತು ಅಂತಂದ್ರೆ ಯಾಕ ಧಮಾಚ ವಿಚಾರ, ಬಹಳ ಕ್ಲಿಷ್ಟವಾಗಿರ್ತಕ್ಕಂಥ ವಿಚಾರವನ್ನ ಸುಲಭ ಸುಲಭವಾಗಿ ತಿಳಿಸೋರು ಯಾರು ಅಂದ್ರ ಯೋಗೇಶ್ವರ.